ಪತ್ರಿಕಾ ಗೋಷ್ಠಿ ಕರೆದಿದ್ದೀವಿ. ಪತ್ರಿಕಾ ಮಾಧ್ಯಮದ ಮುಖಾಂತರ ಇವತ್ತು ರಾಜ್ಯ ಸರ್ಕಾರ ಅನಾವಶ್ಯಕವಾಗಿ ಗೊಂದಲ ಸೃಷ್ಟಿ ಮಾಡಿ ಕೆಲಸ ಕಾರ್ಯಗಳಿಗೆ ಕುಂಠಿತ ಆಗ್ತಾ ಇದೆ ಅಂತ ನಮ್ಮ ಒಂದು ಅಭಿಪ್ರಾಯದಿಂದ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಸಿ ಎಂ ಬದಲಾವಣೆ ವಿಚಾರದಲ್ಲಿ ತಮ್ಮ ಒಂದು ಹೂವಪ್ಪುವ ಹೇಳಿಕೆಗಳವು ಏನು ತಮ್ಮ ವೈಯಕ್ತಿಕ ವಿಚಾರಗಳವು ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ರಾಜ್ಯದಲ್ಲಿ ಅನೇಕ ಕಡೆ ಮಳೆ ಜಾಸ್ತಿ ಆಗಿರೋದ್ರಿಂದ ಬೆಳೆಗಳು ನಷ್ಟ ಆಗಿದೆ, ಎಲ್ಲ ರೋಡ್ಗಳು ಹದಗೆಟ್ಟಿದೆ, ಕೆಲಸ ಕಾರ್ಯಗಳು ಕುಂಠಿತ ಆಗ್ತಾ ಇದ್ದಾವೆ. ಇಂಥದ್ರಲ್ಲಿ ಸಿ ಎಂ ಬದಲಾವಣೆ ವಿಚಾರ ತಗೊಂಡು ರಾಜ್ಯದಲ್ಲಿ ಕೆಲಸ ಕಾರ್ಯಗಳಿಗೆ ತುಂಬ ಅಡಚಣೆ ಆಗ್ತಾ ಇದೆ. ಇದಕ್ಕೆ ಎ ಐ ಸಿ ಸಿ ಅಧ್ಯಕ್ಷರು ತಕ್ಷಣ ಇದನ್ನ ಕಡಿವಾಣ ಹಾಕಬೇಕು. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಸಿ ಎಂ ಬದಲಾವಣೆ ವಿಚಾರ ಇವತ್ತು ಯಾಕೆ ಬರ್ತಾ ಇದೆ, ಸಿ ಎಂ ಇಂದ ಏನು ತೊಂದರೆ ಆಗಿದೆ, ಸಿ ಎಂ ಬದಲಾವಣೆ ವಿಚಾರ ಯಾವುದೇ ಕಾರಣಕ್ಕೂ ಬರಬಾರ್ದು. ಐದು ವರ್ಷ ಸಿ ಎಂ ಅವರೇ ಮುಂದುವರಿಬೇಕು. ಇವತ್ತ ಹಿಂದುಳಿದ ನಾಯಕರಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಹಿಂದುಳಿದ ನಾಯಕರಂತ ನಾವು ಒಪ್ಕೊಂಡಿದ್ದೀವಿ. ಅಂಥದ್ರಲ್ಲಿ ಹಿಂದುಳಿದವರಿಗೆ ಎಲ್ಲರಿಗೆ ಏನಾದರೂ ಒಂದು ಅನುಕೂಲ ಆಗ್ತಾ ಇದೆ ಅಂತಂದ್ರೆ ಸಿ ಎಂ ಇಂದ ಆಗ್ಲಿ, ಐದು ವರ್ಷ ಪೂರೈಸಲಿ. ಐದು ವರ್ಷ ಆದಮೇಲೆ ಮತ್ತೆ ಬದಲಾವಣೆ ಮಾಡ್ರಿ. ಒಬ್ಬರ ಕೈಯಾಗ ಆಡಳಿತ ಕೊಟ್ಟು ಕೆಲಸ ಕಾರ್ಯಗಳಿಗೆ ಅನುಕೂಲ ಮಾಡ್ರಿ. ಯಾಕ ನಡವಳಿಕೆ ಎಲ್ಲ ಗೊಂದಲಗಳು ಸೃಷ್ಟಿ ಮಾಡ್ತೀರಿ? ನಿಮಗೆ ಎಲ್ಲೇ ಮಾತು ಸಿ ಎಂ ಬದಲಾವಣೆ ವಿಚಾರ ನಿಂಬಲ್ಲಿ ಇತ್ತಂತಂದ್ರೆ ಇನ್ನು ಅನೇಕ ನಾಯಕರಿದ್ದಾರೆ ಹಿಂದುಳಿದಲ್ಲಿ. ಪರಮೇಶ್ವರ್ ಅವರು ಎಂಟು ವರ್ಷ ಸಿ ಆರ್ ಪಿ ಲೀಡರ್ ಆಗಿದ್ರು. ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ. ನಿಮ್ಗೆ ಯಾಕೆ ಇಂಥ ಪರಿ ನಾವು ಅದನ್ನೇ ಹೇಳ್ತಾ ಇದೀವಿ, ನೀವು ಗೊಂದಲ ಸೃಷ್ಟಿ ಮಾಡಬೇಡ ಅಂತ ಹೇಳ್ತಾ ಇದೀವಿ. ಯಾವುದೇ ಕಾರಣಕ್ಕೆ ಗೊಂದಲ ಸೃಷ್ಟಿ ಮಾಡಬೇಡ್ರಿ ಕೆಲಸ ಕಾರ್ಯಗಳಿಗೆ.
ಯಾರು ಸೃಷ್ಟಿ ಮಾಡಕತ್ತಾರ?
ಈ
ಅಲ್ಲ, ಗೊಂದಲ ಯಾರು ಸೃಷ್ಟಿ ಮಾಡಕತ್ತಾರ?
ಕಾಂಗ್ರೆಸ್ ನಾಯಕರು
ಯಾರು?
ಈಗ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ಇನ್ನು ಅನೇಕ ನಾಯಕರಾಗಿರ್ಬೋದು, ಈ ರಾಜ್ಯದಲ್ಲಿ ಕೆಲಸ ಕಾರ್ಯಗಳಿಗೆ ಯಾವುದೇ ಅಡಚಣೆ ಆಗ್ಲಾರಂಗ ಜನರಿಗೆ ಗೊಂದಲ ಸೃಷ್ಟಿ ಮಾಡಿ ತಮ್ಮ ರಾಜಕೀಯವಾಗಿ ಜನರಿಗೆ ತಪ್ಪು ಸಂದೇಶ ಕೊಡೋದು ಬೇಡ ಅಂತ ಹೇಳ್ತಾ ಇದೀವಿ ನಾವು. ಎಲ್ಲೇ ಮತ್ತು ಸಿ ಎಂ ಬದಲಾವಣೆ ಎಂಬುದಿತ್ತಂದ್ರೆ ಇನ್ನು ಅನೇಕರು ಇದ್ದಾರೆ. ಪರಮೇಶ್ವರ್ ಅವರು ಎಂಟು ವರ್ಷ ಅವ್ರೂ ಇದು ಮಾಡಿದ್ದಾರೆ. ಈಗ
ಇಲ್ಲ, ಅವರು ಪರಮೇಶ್ವರ ಪಾರ್ವತಿ ಎಲ್ಲ ಅದಾರ, ಇಲ್ಲ ಅಂತ ಹೇಳೋದಿಲ್ಲ.
ನಾವು ಏನ್
ಇನ್ ಮಾಡ್ಬೇಕಾದವ್ರು ಯಾರು?
ನೀವ್ ಏನ್ ಮಾಡಮ್ಮ?
ಯಾರು ಮಾಡ್ಬೇಕದು?
A I C A I C C ಅಧ್ಯಕ್ಷರು ಇದನ್ನೆಲ್ಲ
ಹೌದಿಲ್ಲ, ಅವ್ರು ಮಾಡ್ಬೇಕಿಲ್ಲ. ಅವ್ರು ಏನೋ ಒಂದು ಒಳ ಒಪ್ಪಂದನ ಹೊರ ಒಪ್ಪಂದನ ಏನೋ ನಡೀತಾ ಇರ್ತದೆ. ಅದರಲ್ಲಿ ಮತ್ತೆ ನೀವೇನು ಅವ್ರಿಗೆ ಏನ್ ಸಜೆಷನ್ ಕೊಡ್ತೀರಂತ?
ನಾವು ಇದನ್ನ ಗೊಂದಲ ಸೃಷ್ಟಿ ಮಾಡಿಸ್ಬಾರ್ದು.
ಈಗ ಒಂದು ಪಕ್ಷ ಅಂತ ಐತೆ, ಅದ್ರೊಳಗೆ ರಾಜ್ಯಾಧ್ಯಕ್ಷ ಅದನ, ರಾಷ್ಟ್ರಾಧ್ಯಕ್ಷ ಅದನ, ಹೈಕಮಾಂಡ್ ಕೈಕಮಾಂಡ್ ಎಲ್ಲ ಅದಾವಲ್ಲ.
ಅದಾವೆ.
ಇದ್ದ ಮೇಲೆ ನೀವು ಅಂದಂಗೆ ಎಲ್ಲರೂ ಗೊಂದಲ ಸೃಷ್ಟಿ ಮಾಡಕತ್ತಾರ. ಸೃಷ್ಟಿ ಮಾಡ್ಲಿಕ್ಕೆ ಮೂಲ ಕಾರಣಕರ್ತರು ಯಾರು?
ಇದಕ್ಕೆಲ್ಲ ಕಾರಣಕರ್ತರು ಯಾರಂತಂದ್ರೆ ಇಲ್ಲಿ ನಮಗೆ ಸಮಸ್ಯೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಮೊದಲೇ ಕೇಂದ್ರದಲ್ಲಿ ಇರ್ತಕ್ಕಂಥ ಈಗ ಎ I C C ಅಧ್ಯಕ್ಷರು ಇದನ್ನ ಫಸ್ಟ್ ಆಗಿ ಇದನ್ನ ಅವರೇ ಕಾರಣ,
ಅವರೇ ಕಾರಣ. ಎಸ್, ಅವರೇ ಹೊಣೆಗಾರರು.
ಅವರೇ ಹೊಣೆಗಾರರು,
ಈಗ ಏನು ಎಲ್ಲ ಇದು ನಡೀತಾ ಇದೆ, ಆತನೇ ಜವಾಬ್ದಾರ.
ಅವರೇ ಜವಾಬ್ದಾರರು. ಯಾಕಂತಂದ್ರೆ ಈಗ ಈಗ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಅವರು, ಈಗ ಇದಕ್ಕೆಲ್ಲ ಕಡಿವಾಣ ಹಾಕಿರೋ ಹಾಕ್ಬೇಕಾಗಿರೋದು ಅವರು. ಇಲ್ಲಿ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೆ ಜಾತಿ ಜಾತಿ ಮಧ್ಯದಲ್ಲಿ ಅಶಾಂತಿಗಳು ಹುಟ್ಟಬಾರ್ದು, ಯಾವುದೇ ಜಾತಿ ರಾಜಕಾರಣಿ ಇಲ್ಲ ಇಲ್ಲಿ. ಇಲ್ಲಿ ಏನಾಗ್ಯದ ಅಂತಂದ್ರೆ ಯಾರೋ ಒಬ್ರು ಆಡಳಿತ ಮಾಡ್ತಾ ಇದಾರೆ ಅಂತಂದ್ರೆ ಐದು ವರ್ಷ ಪೂರೈಸಲಿ.
ಅಲ್ಲ, ಅದು ಎ I C C ಅಧ್ಯಕ್ಷರು ಮತ್ತೆ ಅವ್ರಿಗೆ ಅವ್ರಿಗೆ ಬಿಟ್ಟದ್ದು. ಈಗೇನು ನಿಮ್ ಗ್ರಾಮ ಪಂಚಾಯತ್ ಒಳಗೆ ಒಂದ್ ವರ್ಷ ಎರಡು ವರ್ಷ ಆದ್ಮೇಲೆ ಅಧ್ಯಕ್ಷ ಚೇಂಜ್ ಮಾಡ್ತೀರಿ, ಅದ್ರಂಗ ಅವ್ರು ಮಾಡ್ಕೊಳಕತ್ತಾರ.
ಹೌದು,
ನಿಮ್ದೇನ್ ಪ್ರಾಬ್ಲಮ್?
ಜನರಿಗೆ ಇಲ್ಲಿ ತಪ್ಪು ಸಂದೇಶ ಕೆಲಸ ಕಾರ್ಯಗಳು ಕುಂಠಿತ ಆಗ್ತಾ ಇದೆ.
ಹೌದು, ಅವ್ರು ತಗೋಬೇಕತ್ತಲ್ಲ, ಅದನ್ನ ಸರಿ ಮಾಡ್ಬೇಕಾದವ್ರು ಯಾರು?
ರಾಜ ಎ I C C ಅಧ್ಯಕ್ಷರು.
ಹಾ, ಮತ್ತೆ ಅದು ಏನ್ ಮಾಡಕತ್ತಾರ?
ನಾವು ಅದಕ್ಕೆ ಇವತ್ತು ಪ್ರೆಸ್ ಮೀಟಲ್ಲಿ ನಾವು ಎ I C C ಅಧ್ಯಕ್ಷರಿಗೆ ಮನವಿ ಮಾಡ್ತಾ ಇದ್ದೀವಿ.
ಮನೆ ಮಾಡೋದು ನಡೆಯೋದಿಲ್ಲಲ್ಲ, ಹೋರಾಟ ಮಾಡ್ಬೇಕು.
ಸಮಯ ಬಂದ್ರೆ ಹೋರಾಟ ಕೇಳ್ತೀವಿ. ಯಾಕಂತಂದ್ರೆ ಇವತ್ತು ರಾಜ್ಯದಲ್ಲಿ ಎಷ್ಟೋ ಜನರಿಗೆ ಇವತ್ತು ಸಮಸ್ಯೆಗಳಾಗ್ತಾ ಇದೆ, ಬಿಲ್ಗಳಾಗ್ತಾ ಇಲ್ಲ, ರಾಜ್ಯದಲ್ಲಿ ಕೆಲಸ ಕಾರ್ಯಗಳು ಕುಂಠಿತ ಆಗ್ತಾ ಇದೆ, ಎಷ್ಟೋ ಮಳೆ ಬೆಳೆ ನಷ್ಟ ಆಗಿದಾವೆ.
ಅಲ್ಲ, ನೀವು ಹೇಳಕತ್ತೀರಿ ಅಲ್ಲ, ಇವತ್ತಲ್ಲ ಎರಡು ವರ್ಷ ಆಯ್ತು, ಯಾರು ಬಿಲ್ ಆಗಿಲ್ಲ.
ಈಗ ನಿಮ್ಗೆ
ಯಾವ
ಅಲ್ಲಿ ನೀವು ಎಲ್ಲಿ ಕೆಲಸ
ಭೀಮರಾಯ
ಈಗ
ಮಾಡಿದ್ರಣ್ಣ? ನೀವು ಎಲ್ಲಿ ಕೆಲಸ ಮಾಡಿರಿ?
ಭೀಮರಾಯ ಎರಡು ವರ್ಷ ಮ್ಯಾಲಾಯ್ತು, ಯಾರಿಗೆ ಬಿಲ್ ಆಗೋರು? ಇವತ್ತೇ ಆಗದ
ಎಲ್ಲಿ ಬಿಲ್ ತಗೋತಾರೆ?
ಇವತ್ತು ಕೇಂದ್ರ
ಎಲ್ಲಿ ಕೆಲಸ ಮಾಡಿದ್ರೆ ಬಿಲ್ ಯಾವ್ದಾಗಿಲ್ಲ ಕೇಳ್ರಿ ಫಸ್ಟ್ ನೀವು.
ಅಲ್ಲ, ಯಾವ್ದು
ಯಾವ ಬಿಲ್ ಆಗಿಲ್ಲಮ್ಮ?
ಸರ್ ನಿಮಗೆ ಉದಾಹರಣೆ ಕೊಟ್ಟರೆ ಅನೇಕ ಇದ್ದಾವೆ.
ಅಲ್ಲ, ಹೇಳ, ನಿಂತ ಬಿಲ್ ಆಗಿಲ್ಲ ಅಂತ ಹೇಳ.
ಇವತ್ತು ಇವತ್ತು ರಾಜ್ಯದಲ್ಲಿ ಇವ ಇವತ್ತು ರಾಜ್ಯದಲ್ಲಿ ಉದಾಹರಣೆವಾಗಿ ಉದಾಹರಣೆವಾಗಿ ನಾವೇ ಕೆಲಸ ಮಾಡಿದ್ದೀವಿ.
ನಿಮ್ದು ಹೇಳ್ರಿ, ಎಷ್ಟು ಬಿಲ್ ಆಗಿಲ್ಲ, ನಿಮ್ದು ಯಾವ್ದಾಗಿಲ್ಲ? ಅದೇ ಅದನ್ನೇ ಗೊತ್ತು ಅದಕ್ಕೆ ಹೇಳು ಯಾವ
ಉದಾಹರಣೆವಾಗಿ ನಾವೇ ಬೆಂಗಳೂರು ಭಾಗದಲ್ಲಿ ಕೆಲಸ ಮಾಡಿದೀವಿ, ಜೆ ಜೆ ಎಂ ಕಾಮಗಾರಿ ಮಾಡಿದೀವಿ. ಇವತ್ತು ಮಾರ್ಚಿಂದ ಮಾರ್ಚ್ ಆದರೂ ಬಿಲ್ ಆಗ್ತಾ ಇಲ್ಲ. ಒಂದೊಂದು ರಾಜ್ಯ ಸರ್ಕಾರದ ಹೆಸರು ಕೇಂದ್ರದವ್ರು ಹೇಳ್ತಾರೆ, ಕೇಂದ್ರದವ್ರ ಹೆಸರು ರಾಜ್ಯದವ್ರು ಹೇಳ್ತಾರೆ. ಇವೆಲ್ಲ ಗೊಂದಲಗಳು ನಮಗೆ ಇವತ್ತು ನಾನು ಇದ್ರಗೋಸ್ಕರ ಪ್ರೆಸ್ ಮೀಟ್ ಕರೆದಿಲ್ಲ. ನಾನು ಕರೆದಿಕ್ಕ ಇರ್ತಕ್ಕಂಥದ್ದು ಇವತ್ತ ಸಿ ಎಂ ಬದಲಾವಣೆ ವಿಚಾರ. ಸಿ ಎಂ ಯಾವುದೇ ಕಾರಣಕ್ಕೆ ಸಿ ಎಂ ಬದಲಾವಣೆ ಬೇಡ. ಇಂಥ ಈ ಸಿಚುವೇಶನ್ದಲ್ಲಿ ಸಿ ಎಂ ಬದಲಾವಣೆಯಿಂದ ರಾಜ್ಯದಲ್ಲಿ ಕೆಲಸ ಕಾರ್ಯಗಳಿಗೆ ಕುಂಠಿತ ಆಗ್ತದೆ. ನೀವು ಇನ್ನ ನೀವು ಸಿ ಎಂ ಬದಲಾವಣೆ ಮಾಡೋಟಿಗೆ ಆರು ತಿಂಗಳು ಕಳಿತೀರಿ, ಆರು ತಿಂಗಳದಟ್ಟಿಗೆ ಜನರ ಗತಿ ಏನಿಲ್ಲ.
ಏನಾಗಲ್ಲ, ಸಿಎಂ ಬಂದಾಗ ಎಲ್ಲ ಬಿಲ್ ಕ್ಲಿಯರ್ ಆಗ್ಬಿಡ್ತಾವ.
ಮತ್ತೆ ಮತ್ತೆ ಆಡಳಿತ ತಗೋಬೇಕಾದ್ರೆ ಮತ್ತೆ ಆರು
ಈಗ ಎರಡು
ಹೊಸ ಸಿಎಂ
ತಿಂಗಳು ಮುಂದಕ್ಕೆ ಹೋಗೋದ್ರಿ.
ವರ್ಷದಿಂದ ಏನು ಬಿಲ್ ಆಗಿಲ್ಲ,
ಬಂದವರು ಹೊಸ ಬಿಲ್ ಕೊಟ್ಬಿಡ್ತಾರ.
ಎರಡು ವರ್ಷದಿಂದನೂ ಬಿಲ್ ಆಗಿಲ್ಲ. ಅವಾಗ ಯಾಕೆ ನೀವು ಬಂದು ಧ್ವನಿ ಹತ್ತಿಲ್ಲ? ಇವತ್ತೇ ಯಾಕೆ ಎತ್ತಕತ್ತೀರಿ?
ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ,
ಏನು ಬಿಲ್ ಮಾಡ್ರಿ?
ಲೆಟರ್ ಮುಖಾಂತರ ಮನವಿ ಕೊಟ್ಟಿದ್ದೀವಿ.
ಹ್ಮ್. ಅಲ್ಲ, ಈಗ ಈ ಗೊಂದಲ ಸೃಷ್ಟಿಯಾಗಿದ್ರೆ ಬಿಲ್ ಹಾಕ್ಬೇಕು ಅಂತ ಅನ್ನಕತ್ತಿರಲ್ಲ. ಈಗ ಎರಡು ವರ್ಷದಿಂದ ಎಲ್ಲ ಕಾಂಟ್ರಾಕ್ಟ್
ನಾವು ಹೇಳ್ತಕ್ಕಂಥದ್ದು ಬಿಲ್ ಸಂಬಂಧ ಇಲ್ಲಿ ಬಂದಿಲ್ಲ. ಕೆಲಸ ಕಾರ್ಯಗಳಿಗೆ ಸಿ ಎಂ ಬದಲಾವಣೆಯಿಂದ ಎಲ್ಲ ರಾಜ್ಯದಲ್ಲಿ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗ್ತದೆ.
ಅಲ್ಲ, ಅದೇ ನಾವು ಎರಡು ವರ್ಷದಿಂದ ತೊಂದರೆ ಆಗತ್ತದಲ್ಲ.
ತಪ್ಪು ತಿಳ್ಕೊಂಡ್ರೆ ಹಂಗಲ್ಲ ಅದು. ತಪ್ಪು ತಿಳ್ಕೊಂಡ್ರೆ ಸಿಎಂ ಸ್ಥಾನ ಬದಲಾದ್ರೆ ಕೆಲಸ ಕಾರ್ಯಗಳು ಹಿಂದೋಗ್ಬಿಡ್ತಾವೆ, ಇನ್ಕ್ವೈರಿ ಆಗ್ತಾವ ಮತ್ತೆ.
ಎಲ್ಲರೂ ಅಲ್ಲೇ ಹೋಗೋಕ್ ಕುಂದಿರ್ತಾರ, ಈಗ ಎಲ್ಲರೂ ಅಲ್ಲೇ ಕುಂದಿರ್ತಾರ.
ಅಲ್ಲ, ಈಗ
ಇಲ್ಲಿ ರಾಜ್ಯದಲ್ಲಿ ಜನರಿಗೆ ಕೆಲಸ ಕಾರ್ಯಗಳು ನೋಡಲ್ಲ ಯಾರು. ಎಮ್ ಎಲ್ ಎದವ್ರು ಇಲ್ಲಿ ಇರಲ್ಲ, ಇವಾಗ ಹೋಗಿ ಅಲ್ಲೇ ಕುಂದಿರ್ತಾರ. ಈಗ ಕೇಂದ್ರದಲ್ಲಿ ಕುಂದಿರ್ತಾರ ಹೋಸ್ ಮಂದಿ, ಅವ್ರದಷ್ಟು ಗುಂಪು ಕಟ್ಕೊಂತಾರ, ಇವ್ರದಿಷ್ಟು ಗುಂಪು ಕಟ್ಕೊಂತಾರ, ಎರಡು ಗುಂಪು ಹೋಗಿ ಅಲ್ಲಿ ಕುಂದಿರ್ತಾರ.
ಯಾವ
ಇಲ್ಲಿ ಜನರ ಗತಿ ಏನು ಇಲ್ಲಿ?
ಅಲ್ಲ ಅಲ್ಲ ಈಗ ಒಂದು ನೀವು ಹಿಂಗೆ ಹೇಳಿದ್ರಲ್ಲ, ಓಕೆ ಒಪ್ತೇವೆ.
ಜನರು ಜನರು ಕೆಲಸ ಮಾಡ್ಕೊಂತಾರ.
ಈಗ ಸಿದ್ದರಾಮಯ್ಯ ಅಕಸ್ಮಾತ್ ಮಾತು ಕೊಟ್ಟಾರ ಅಂತ ಹೇಳಕತ್ತಾರೆ, ರಾಜೀನಾಮೆ ಯಾಕೆ ಕೊಡ್ಬಾರ್ದು ಸಿದ್ದರಾಮಯ್ಯ? ರಾಜೀನಾಮೆ ಕೊಟ್ಟು ಬಿಟ್ಟು ಕೊಟ್ಟು ಬಿಡ್ಬೋದು ಯಾಕೆ?
ಅದು ಅವ್ರವ್ರ ವೈಯಕ್ತಿಕ ಕೊಡ್ಲಿ, ನಾವು ಬೇಡ ಅನ್ನಲ್ಲ, ಕೊಟ್ಲಿ.
ಇಲ್ಲ, ಅದನ್ನ ಹೈಕಮಾಂಡ್ ಯಾಕೆ ಮಾಡ್ತಾರೆ?
ಆದ್ರೆ ಇವ್ರು ಏನು ಒಳ ಒಪ್ಪಂದ ಏನು ಮಾಡ್ಕೊಂಡಾರ ಅದು ನಮಗ ಬೇಕಾಗಿಲ್ಲ. ಒಳ ಒಪ್ಪಂದದ ವಿಚಾರದಲ್ಲಿ ನಾವು ಅದಕ್ಕೆ ತಲೆ ಹಾಕಲ್ಲ. ಜನರಿಗೆ ಗೊಂದಲ ಸೃಷ್ಟಿ ಮಾಡೋದು ಬೇಡ. ನೀವೇನು ಒಳ ಒಪ್ಪಂದ ಇದೆಯಲ್ಲ, ಯಾರಿಗೆ ಗೊತ್ತು ಗೊತ್ತಿಲ್ದಂಗ ನಿಮ್ಮ ರಾಜಕೀಯವಾಗಿ ಒಳ ಒಪ್ಪಂದ ಕ್ಲಿಯರ್ ಮಾಡ್ಕೋಬೇಕು. ಸುಮ್ಮನೆ ಗುಂಪುಗಾರಿಕೆ ಮಾಡಿ ಇಲ್ಲಿ ಜನರಿಗೆ ಅಶಾಂತಿಗಳು ಜನರಲ್ಲಿ ಹುಟ್ಟಬಾರ್ದು.
ಏನಾಗಿಲ್ಲ, ಜನರಿಗೆ ಅಶಾಂತಿ, ಜನರೆಲ್ಲ ಆರಾಮದ. ಯಾರು ಕಾಮಗಾರಿ ಮಾಡೋರು ಅರ ಟೆಂಡರ್ದಾರ ಗುತ್ತಿಗೆದಾರ ಅವ್ರ ಸಮಸ್ಯೆ ಆಗ್ತದ ಅಂದಾಗ ನಾವೇನ್ ಮಾಡಮ್?
ಸ ಅದ್ರ ಬ ಅದ್ರ ವಿಚಾರವಾಗಿ ನಿಮಗೆ ಇನ್ನೊಂದ್ಸಲ ಬೇಕಾದ್ರೆ ನಾನು ಸಪ್ರೇಟಾಗಿ ನಾನು ಹೇಳ್ತೀನಿ.
ಜನರಿಗೆ ಏನ್ ಉಪಯೋಗ ಅದು? ಅಲ್ಲಿ ಈಗ ವಿಚಾರ ಬಂದಿರ್ತದಲ್ಲ.
ಈ ವಿಚಾರದಲ್ಲಿ ರಾಜಕೀಯವಾಗಿ ಬಂದಿದ್ದೀನಿ. ರಾಜಕೀಯವಾಗಿ ಈ ಕೆಲಸ ಕಾರ್ಯಗಳಿಗೆ
ಈಗ ಅದು
ಅಲ್ಲ, ಈಗ.
ರಾಜಕೀಯದಿಂದ ಯಾರು ಇಲ್ಲಿ ಇವತ್ತು ಇಷ್ಟು
ಅದು ನಿಮ್ಗೆ ಸಂಬಂಧ ಇಲ್ಲ ವಿಷಯ ಅದು.
ಅಂದ್ರೆ ಈಗ ಈಗ ನೀವಂದ್ರು ಇದ್ರ ಸಿದ್ದರಾಮಯ್ಯ ಇರ್ಲಿ, ಇಲ್ಲಂದ್ರೆ ಬೇಡ ಸಿದ್ದರಾಮಯ್ಯ ಇರ್ಲಿ, ಬ್ಯಾಡ ಅಂತಂದ್ರೆ ಪರಮೇಶ್ವರ್ಗ ಜಾರಕಿಹೊಳಿ ಮಾಡೋದಿಲ್ಲ ಅಷ್ಟೇ.
ಇದ್ರೆ ಸಿ ಎಂ ಇರಲಿ ಅಷ್ಟೇ, ಮಾಡಲಿ ಅಷ್ಟೇ
ಡಿ ಕೆ ಶಿವಕುಮಾರ್ ಬೇಡ.
ಸಿದ್ದರಾಮಯ್ಯ ಇರ್ಬೇಕು ಅನ್ನೋದು ನಿಮ್ಮ ವಾದ.
ಅಷ್ಟೇ
ಬದಲಾವಣೆ ಆದ್ರೆ ಸತೀಶ್ ಇಲ್ಲ ಪರಮೇಶ್ವರ ಮಾಡೋದಿಲ್ಲ, ಆ ಬಿಟ್ಟು ಬೇರೆ ಯಾರು.
ಮಾಡ್ರಿ, ಬೇರೆ ಯಾವುದಿಲ್ಲ.
ಬೇಡ.